ಇಂದು ನಾವು ತಿಳಿದುಕೊಳ್ಳಲು ಹೊರಟಿರುವ ವಿಷಯ ಕೇವಲ ಒಂದು ರಸ್ತೆ ಮಾರ್ಗವಲ್ಲ, ಇದು ನಮ್ಮ ಭಾರತ ದೇಶದ ಒಂದು ವ್ಯೂಹಾತ್ಮಕ ಮಾಸ್ಟರ್ ಸ್ಟ್ರೋಕ್. ಸರಿಯಾಗಿ ಹೇಳ್ಬೇಕಂದ್ರೆ ಇದು ನಮ್ಮ ನೆರೆಯ ದೇಶವಾದ ಬಾಂಗ್ಲಾದೇಶದ ಕತ್ತಿನ ಮೇಲೆ ತೂಗ್ತಾ ಇರುವ ಚೂಪಾದ ಕತ್ತಿಯಂತಿದೆ. ಅಷ್ಟಕ್ಕೂ ವಿಷಯ ಏನಂದ್ರೆ, ನಮ್ಮ ಈಶಾನ್ಯ ರಾಜ್ಯಗಳಾದ ಅಸ್ಸಾಂ, ಮೇಘಾಲಯ, ತ್ರಿಪುರಾ ಮುಂತಾದ ರಾಜ್ಯಗಳಿಗೆ ಭಾರತದಿಂದ ಸಂಪರ್ಕ ಸಮಸ್ಯೆ ಇದೆಯಲ್ಲ, ಇದನ್ನ ಸಂಪೂರ್ಣವಾಗಿ ನಿವಾರಿಸುವುದಕ್ಕಾಗಿ ಕೇಂದ್ರ ಸರ್ಕಾರದ ಮುಂದೆ ಒಂದು ಸೂಪರ್ ಪ್ಲಾನ್ ಇರಿಸಲಾಗಿದೆ. ಆ ಪ್ಲಾನ್ ಏನಾದ್ರೂ ಕೆಲಸ ಮಾಡಿದ್ರೆ ಇಲ್ಲಿಯವರೆಗೆ ಭಾರತದಿಂದ ಕಟ್ಟೆಂದು ಭಾವಿಸ್ತಾ ಇರುವ ಆ ರಾಜ್ಯಗಳ ಜನರು ಇನ್ಮುಂದೆ ಉತ್ತರ ಭಾರತದಲ್ಲಿಯೇ ಇದ್ದಂತೆ ಭಾವಿಸ್ತಾರೆ. ಅಷ್ಟೇ ಅಲ್ಲ, ಅಲ್ಲಿನ ರೈತರು ಬೆಳೆಯುವ ಬೆಳೆಗಳು, ತಯಾರಾಗುವ ವಸ್ತುಗಳು ಯಾವುದು ನಿಲ್ಲದೆ ಸ್ವಲ್ಪನೂ ತಡ ಮಾಡದೆ ಭಾರತದಾದ್ಯಂತ ಸುಲಭವಾಗಿ ಹೋಗಬಲ್ಲವು. ಇದಕ್ಕಾಗಿ ನಮ್ಮ ಸರ್ಕಾರ ಒಂದು ದೊಡ್ಡ ಪ್ರಾಜೆಕ್ಟ್ ಅನ್ನ ಸಿದ್ಧಪಡಿಸಿದೆ. ಇದ್ರ ಬಗ್ಗೆ ಬಾಂಗ್ಲಾದೇಶದೊಂದಿಗೆ ಅಧಿಕೃತವಾಗಿ ಮಾತನಾಡಿದೆ ಕೂಡ. ಆದ್ರೆ ಬಾಂಗ್ಲಾದೇಶ ಮಾತ್ರ ಸಂಪೂರ್ಣವಾಗಿ ಒಪ್ಪಿಕೊಳ್ತಾ ಇಲ್ಲ. ಇಲ್ಲಿಯೇ ನಿಜವಾದ ಗಲಾಟೆ ಅನ್ನೋದು ಆರಂಭವಾಯಿತು. ಇಂದು ಭಾರತ ಬೇಕಂದ್ರೆ 1960ರಲ್ಲಿ ಮಾಡಿದ ಅತ್ಯಂತ ಮುಖ್ಯವಾದ ಸಿಂಧೂ ನದಿ ಜಲ ಒಪ್ಪಂದವನ್ನು ಕೂಡ ರದ್ದುಪಡಿಸಬಲ್ಲ ಶಕ್ತಿ ನಮಗಿದೆ. ಅಂತಹದ್ದು ನಮ್ಮ ಮಾತು ಕೇಳದ ಬಾಂಗ್ಲಾದೇಶಕ್ಕೆ ನಾವು ಹಿಂದೆ ನೀಡಿದ ಭೂಮಿಯನ್ನ ಹಿಂದಕ್ಕೆ ತೆಗೆದುಕೊಳ್ಳೋಣ ಎಂಬ ಅತಿ ತೀವ್ರವಾದ ಮಾತು ಕೂಡ ಕೇಳಿ ಬರ್ತಾ ಇದೆ. ಒಂದು ವೇಳೆ ಹಾಗೆ ಸಂಭವಿಸಿದ್ರೆ ಬಾಂಗ್ಲಾದೇಶದಲ್ಲಿ ಸುಮಾರು 15,000ದಿಂದ 25,000 ಜನರ ಜೀವನಗಳು ಒಮ್ಮೆಗೆ ಪ್ರಶ್ನಾರ್ಥಕವಾಗುತ್ತೆ. ಮತ್ತೆ ನಮ್ಮ ಮಾತನ್ನ ಕೇಳ್ದೆ ನಮ್ಮ ಚಿಕನ್ ನೆಕ್ ಸಿಲಿಗುರಿ ಕಾರಿಡಾರ್ ಬಳಿ ಏರ್ಫೋರ್ಸ್ ಹ್ಯಾಂಗರ್ಗಳನ್ನ ನಿರ್ಮಿಸುತ್ತಾ ಮುಂದೆ ಚೀನಾ ಹಾಗೂ ಪಾಕಿಸ್ತಾನವನ್ನ ಅಲ್ಲಿಗೆ ಕರೆತರಲು ನೋಡ್ತಾ ಇರುವ ಈ ಬಾಂಗ್ಲಾದೇಶಕ್ಕೆ ಭಾರತ ಈಗ ಗುಣಪಾಠ ಹೇಳಲಿದೆಯೇ? ಅಷ್ಟಕ್ಕೂ ಆ ಸೂಪರ್ ಪ್ಲಾನ್ ಏನು? ಈ ಕಥೆಯಲ್ಲಿ ನಮ್ಗೆ ನೀಡಿದ 3 ಬೀಗ ಭೂಮಿಯ ರಹಸ್ಯ ಏನು? ಕೊನೆಗೆ ಬಾಂಗ್ಲಾದೇಶ ನಮ್ಮ ಮುಂದೆ ತಲೆಬಾಗುತ್ತದೆಯೇ? ಈ ಕಥೆಯನ್ನ ಸಂಪೂರ್ಣವಾಗಿ ವಿವರವಾಗಿ ತಿಳಿದುಕೊಳ್ಳೋಣ. ಅದಕ್ಕೂ ಮೊದಲು ಒಂದು ಚಿಕ್ಕ ರಿಕ್ವೆಸ್ಟ್, ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ವಿಡಿಯೋವನ್ನ ಶುರು ಮಾಡೋಣ. ಮ್ಯಾಪ್ ಅನ್ನ ಜಾಗ್ರತೆಯಿಂದ ನೋಡಿ. ಪಕ್ಕದಲ್ಲಿರುವ ಈ ಸಣ್ಣ ದೇಶವೇ ಬಾಂಗ್ಲಾದೇಶ. ಇದು ನಮ್ಮ ಈಶಾನ್ಯ ರಾಜ್ಯಗಳಿಗೆ ಒಂದು ದೊಡ್ಡ ಗಡಿಯಾಗಿ ನಿಂತಿದೆ. ಹಾಗೆಯೇ ನಮ್ಮ ಪಶ್ಚಿಮ ಬಂಗಾಳ ರಾಜ್ಯದೊಂದಿಗೆ ದೊಡ್ಡ ಸರಿಹದ್ದನ್ನು ಹಂಚಿಕೊಳ್ಳುತ್ತೆ. 2016ರಲ್ಲಿ ಮೇಘಾಲಯ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಒಂದು ತುಂಬಾ ಮುಖ್ಯವಾದ ಪಾಯಿಂಟ್ ಅನ್ನ ಹೇಳಿತು. ನಾವು ಪಶ್ಚಿಮ ಬಂಗಾಳದಿಂದ ನಮ್ಮ ಈಶಾನ್ಯ ರಾಜ್ಯಗಳಿಗೆ ಸರಕುಗಳು ಹಾಗೂ ವಸ್ತುಗಳನ್ನ ಕಳಿಸ್ಬೇಕಂದ್ರೆ ಆಗಾಗ ಟ್ರಾಫಿಕ್ ಅನ್ನೋದು ಜಾಮ್ ಆಗುತ್ತೆ. ಇದಕ್ಕೆ ಕಾರಣ ನಮ್ಮ ಸಿಲಿಗುರಿ ಕಾರಿಡಾರ್. ಅದನ್ನ ನಾವು ಚಿಕನ್ ನೆಕ್ ಅಂತ ಕರಿತೀವಿ. ಅದು ಕೇವಲ 22 ಕಿಲೋಮೀಟರ್ ಮಾತ್ರ ಅಗಲವಿದೆ. ಈಗ ಯೋಚಿಸಿ, ಈ 22 ಕಿಲೋಮೀಟರ್ಗಳ ಇಕ್ಕಟ್ಟಾದ ಪ್ರದೇಶದ ಬಳಿಯೇ ನೇಪಾಳ, ಭೂತಾನ್, ಚೀನಾ ಹಾಗೂ ಬಾಂಗ್ಲಾದೇಶ ಈ 4 ದೇಶಗಳ ಸರಿಹದ್ದುಗಳಿವೆ. ಒಂದು ವೇಳೆ ಅನಿರೀಕ್ಷಿತವಾಗಿ ಈ 4 ದೇಶಗಳೊಂದಿಗೆ ಒಂದೇ ಸಮಯದಲ್ಲಿ ಯಾವುದಾದ್ರೂ ಘರ್ಷಣೆ ಉಂಟಾದ್ರೆ ಅವರು ಮೊದಲು ದಾಳಿ ಮಾಡೋದು ಈ 22 ಕಿಲೋಮೀಟರ್ಗಳ ಪ್ರದೇಶದ ಮೇಲೆಯೇ.
ಆಗ ನಮ್ಮ ಈಶಾನ್ಯ ರಾಜ್ಯಗಳಿಗೆ ಸರಕುಗಳು ಹಾಗೂ ಸೈನ್ಯ ತಲುಪುವುದು ಸಂಪೂರ್ಣವಾಗಿ ನಿಂತು ಹೋಗಿ ಅಲ್ಲಿ ದೊಡ್ಡ ಘಟನೆ ಸಂಭವಿಸುತ್ತೆ. ಅದಕ್ಕಾಗಿ ಭವಿಷ್ಯದಲ್ಲಿ ಹೀಗೆ ಆಗ್ಬಾರ್ದು ಎಂದು ಮೇಘಾಲಯ ರಾಜ್ಯ ಸರ್ಕಾರ ಏನನ್ನ ಮಾಡ್ತು ಅಂದ್ರೆ, ಇಲ್ಲಿಂದ ಪಶ್ಚಿಮ ಬಂಗಾಳಕ್ಕೆ ನಮ್ಗೆ ಮತ್ತೊಂದು ದಾರಿ ಬೇಕು, ಅದು ಕೂಡ ಬಾಂಗ್ಲಾದೇಶದ ರಂಗ್ಪುರ್ ಏರಿಯಾ ಮೂಲಕ ಇದ್ರೆ ನಮ್ಮ ಸಮಸ್ಯೆ ನಿವಾರಣೆಯಾಗುತ್ತದೆ. ಇದರಿಂದ ನಮ್ಗೆ ಬರುವ ದೊಡ್ಡ ಲಾಭ ಏನಂದ್ರೆ, ಪ್ರಸ್ತುತ ನಾವು ಪಶ್ಚಿಮ ಬಂಗಾಳದಿಂದ ಮೇಘಾಲಯ ತಲುಪಬೇಕಂದ್ರೆ ಸುಮಾರು 320 ಕಿಲೋಮೀಟರ್ಗಳು ಪ್ರಯಾಣಿಸಬೇಕು. ಆದ್ರೆ ಈ ಹೊಸ ದಾರಿ ರಂಗ್ಪುರ್ ಮೂಲಕ ಆರಂಭವಾದ್ರೆ ನಮ್ಮ ಪ್ರಯಾಣ ಕೇವಲ 120 ಕಿಲೋಮೀಟರ್ಗಳಿಗೆ ಕಡಿಮೆ ಆಗುತ್ತೆ. ಅಂದ್ರೆ ಸುಮಾರು 200 ಕಿಲೋಮೀಟರ್ಗಳ ದೂರ ಅನ್ನೋದು ಉಳಿತಾಯವಾಗುತ್ತೆ. ಇದರಿಂದ ನಮ್ಮ ರೈತರು ಹಾಗೂ ವ್ಯಾಪಾರಿಗಳ ಸಮಯ, ಅವರ ಹಣ ಉಳಿತಾಯವಾಗಿ ಸರಕುಗಳು ತುಂಬಾನೇ ವೇಗವಾಗಿ ಭಾರತದಾದ್ಯಂತ ತಲುಪಬಲ್ಲವು. ಅದಕ್ಕಾಗಿ ನಮ್ಮ ಚಿಕನ್ ನೆಕ್ ಪ್ರದೇಶದ ಮೇಲೆ ನಾವು ಅವಲಂಬಿತರಾಗದೆ ಮತ್ತೊಂದು ಸುರಕ್ಷಿತ ಮಾರ್ಗವನ್ನ ತೆರೆಯುವುದು ನಮ್ಮ ದೇಶದ ಭದ್ರತೆಗೆ, ಆರ್ಥಿಕ ಅಭಿವೃದ್ಧಿಗೆ ತುಂಬಾ ಅಂದ್ರೆ ತುಂಬಾನೇ ಮುಖ್ಯ. ಹಿಲಿತುರಿ ಕಾರಿಡಾರ್. ಈ ಪ್ರಾಜೆಕ್ಟ್ ಹೆಸರು ಹಿಲಿತುರಿ ಕಾರಿಡಾರ್. ಇದು ನಮ್ಮ ಈಶಾನ್ಯ ರಾಜ್ಯಗಳಿಗೆ ಲೈಫ್ ಲೈನ್ ಅಂತಿದೆ. ಈ ಕಾರಿಡಾರ್ ಎಲ್ಲಿಂದ ಆರಂಭವಾಗುತ್ತದೆ ಅಂದ್ರೆ ನಮ್ಮ ಪಶ್ಚಿಮ ಬಂಗಾಳದ ದಕ್ಷಿಣ ದಿನಾಜ್ಪುರ್ ಜಿಲ್ಲೆಯಲ್ಲಿ ಆರಂಭವಾಗಿ ಬಾಂಗ್ಲಾದೇಶದ ಮೂಲಕ ಹೋಗಿ ನೇರವಾಗಿ ಮೇಘಾಲಯದ ಗಾರೋ ಹಿಲ್ಸ್ ಪ್ರದೇಶಕ್ಕೆ ತಲುಪುತ್ತೆ. ಈ ಪ್ಲಾನ್ ಕೇಂದ್ರ ಸರ್ಕಾರಕ್ಕೆ ಎಷ್ಟೊಂದು ಇಷ್ಟ ಆಯ್ತಂದ್ರೆ ನಮ್ಮ ರಸ್ತೆ ಸಾರಿಗೆ ಸಚಿವಾಲಯ ಆ ಸಮಯದಲ್ಲಿ ಪ್ಲಾನ್ ಮಾಡಿದ 14 ಕೀಲಕ ಸರಿಹದ್ದು ಮಾರ್ಗಗಳಲ್ಲಿ ಈ ಹಿಲಿತುರಿ ಪ್ರಾಜೆಕ್ಟ್ ಅನ್ನ ಕೂಡ ತಕ್ಷಣವೇ ಸೇರಿಸ್ತು. ಅಂದ್ರೆ ಭಾರತದ ಕಡೆಯ ರಸ್ತೆ ನಿರ್ಮಾಣಗಳು ಆಲ್ಮೋಸ್ಟ್ ಪೂರ್ಣಗೊಂಡಿವೆ. ಏಕಂದ್ರೆ ನಮ್ಮ ಈಶಾನ್ಯ ರಾಜ್ಯಗಳು ಬೆಳೆಯುವ ಬಿದಿರು, ಬಾಂಬು, ಟೀ, ಚಹಾ ಮುಂತಾದ ವಸ್ತುಗಳು ಸುಲಭವಾಗಿ ದೇಶದಾದ್ಯಂತ ತಲುಪಬೇಕಂದ್ರೆ ಈ ಸಣ್ಣ ದಾರಿ ಅಗತ್ಯ. ಅಷ್ಟೇ ಅಲ್ಲ, ಈ ಕಾರಿಡಾರ್ ಪೂರ್ಣಗೊಂಡ್ರೆ ನಾವು ಕೇವಲ ಈಶಾನ್ಯ ರಾಜ್ಯಗಳೊಂದಿಗೆ ಅಲ್ಲ, ದಕ್ಷಿಣ ಏಷ್ಯಾ ದೇಶಗಳೊಂದಿಗೆ ಕೂಡ ವ್ಯಾಪಾರವಾಗಿ ತುಂಬಾನೇ ಸುಲಭವಾಗಿ ಸಂಪರ್ಕವನ್ನ ಸಾಧಿಸಬಲ್ಲೆವು. ಅದಕ್ಕಾಗಿ 2016ರಲ್ಲಿ ಮೇಘಾಲಯದ ಪ್ರಸ್ತಾವವನ್ನ ಕೇಂದ್ರವು ಆಕ್ಟ್ ಈಸ್ಟ್ ಪಾಲಿಸಿಯ ಭಾಗವಾಗಿ ಅನುಮೋದಿಸಿತು. ಆದ್ರೆ ಬಾಂಗ್ಲಾದೇಶ ಏಕೆ ಒಪ್ಪಿಕೊಳ್ತಾ ಇಲ್ಲ? 2022ರಲ್ಲಿ ಬಾಂಗ್ಲಾದೇಶ PM Sheikh Hasina ಭಾರತಕ್ಕೆ ಬಂದಾಗ ಚರ್ಚೆಗಳು ನಡೆದವು. ಆದ್ರೆ ಅವರು ಒಪ್ಪಂದ ಪತ್ರಗಳ ಮೇಲೆ ಸಹಿ ಮಾಡದೆ ಹಿಂದಕ್ಕೆ ಹೋದ್ರು. ಬಾಂಗ್ಲಾದೇಶಕ್ಕೆ ಲಾಭ ಇದ್ರೆ ಮಾತ್ರ ನಾವು ಇದನ್ನ ಒಪ್ಪಿಕೊಳ್ತೇವೆ, ಅದಕ್ಕೆ ಯೋಚನೆ ಮಾಡೋದಕ್ಕೆ ನಮ್ಗೆ ಸಮಯ ಬೇಕು ಎಂದು ಹೇಳಿದ್ರು. ಅವ್ರಿಗೆ ಸಮಯ ಸಿಗದೇ ಇದ್ದಿದ್ರಿಂದ 2023-24ರಲ್ಲಿ ಮೇಘಾಲಯದ CM ಸಂಗ್ಮಾಗೆ ಕೋಪ ಬಂತು. ಕೇಂದ್ರ ಅನುಮತಿ ತೆಗೆದುಕೊಳ್ಳಲು ಸಾಧ್ಯವಾಗದ ಕಾರಣದಿಂದ ಮೇಘಾಲಯದಲ್ಲಿ ಭಾರಿ ಆಂದೋಲನಗಳು ಆರಂಭಿಸಿದ್ರು. ರಸ್ತೆಗಳು ಹಾಗೂ ರೈಲ್ವೆ ಮಾರ್ಗಗಳನ್ನ ಜಾಮ್ ಮಾಡಿದ್ರು, ಕಲ್ಲುಗಳಿಂದ ದಾಳಿ ಮಾಡಿದ್ರು, ನಿರಸನಗಳನ್ನ ಮಾಡಿದ್ರು. ಇದರಿಂದ ಕೇಂದ್ರ ಮತ್ತೆ 2024ರಲ್ಲಿ 4 ಬಾರಿ ಚರ್ಚೆಗಳನ್ನ ನಡೆಸಿದ್ರು ಸಹ ಶೇಖ್ ಹಸೀನಾ ಸರ್ಕಾರ ಕುಸಿದು ಹೋಗೋವರೆಗೂ ಅಂಗೀಕಾರ ಸಿಗ್ಲೇ ಇಲ್ಲ. ಬಾಂಗ್ಲಾದೇಶ ಒಪ್ಪಿಕೊಳ್ಳದೆ ಇರೋದಕ್ಕೆ ಎರಡೂ ದೊಡ್ಡ ಭಯಗಳಿವೆ.
ಒಂದು ಸೈನಿಕ ಭಯ. ಇಲ್ಲಿ ರಸ್ತೆ ಹಾಕಿದ್ರೆ BSF ನ ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್ ಸೈನಿಕ ಚಲನೆಗಳು ಅಲ್ಲಿ ತುಂಬಾನೇ ಹೆಚ್ಚಾಗುತ್ತೆ. ಇದು ಬಾಂಗ್ಲಾದೇಶದ ಆಂತರಿಕ ವಿಷಯಗಳಲ್ಲಿ ಹಸ್ತಕ್ಷೇಪ ಮಾಡುತ್ತದೆ. ಎರಡನೇದು ಚೀನಾ ಸಾಲಗಳ ಭಯ. ಬಾಂಗ್ಲಾದೇಶ ಚೀನಾದಿಂದ ಕೋಟ್ಯಂತರ ಸಾಲ ತೆಗೆದುಕೊಂಡಿದೆ. ಫೈಟರ್ ಜೆಟ್ಗಳು ಹಾಗೂ ಮಿಸೈಲ್ಗಳನ್ನ ಬಾಂಗ್ಲಾದೇಶಕ್ಕೆ ಚೀನಾವೇ ನೀಡುತ್ತೆ. ಅದಕ್ಕಾಗಿ ಚೀನಾದ ಅನುಮತಿ ಇಲ್ಲದೆ ಈ ಪ್ರಾಜೆಕ್ಟ್ ಅನ್ನ ಮುಂದಕ್ಕೆ ತೆಗೆದುಕೊಳ್ಳೋದಕ್ಕೆ ಬಾಂಗ್ಲಾದೇಶ ಭಯ ಪಡ್ತಿದೆ. ಈ ಭಯಗಳ ಕಾರಣದಿಂದಲೇ ನಮ್ಮ ವ್ಯೂಹಾತ್ಮಕ ಕಾರಿಡಾರ್ ಪ್ರಾಜೆಕ್ಟ್ ಅನ್ನೋದು ಇನ್ನು ನಿಂತು ಹೋಗಿದೆ. ಮೂರು ಬೀಗ ಕಾರಿಡಾರ್ನೊಂದಿಗೆ ಬಾಂಗ್ಲಾದೇಶವನ್ನ ತಡೆಯುವುದು ಹೇಗೆ? ಬಾಂಗ್ಲಾದೇಶ ತನ್ನ ಹಠದಿಂದ ನಮ್ಮ ಹಿಲಿತುರಿ ಕಾರಿಡಾರ್ಗೆ ಅನುಮತಿ ನೀಡದೇ ಇದ್ರೆ ಭಾರತ ತೆಗೆದುಕೊಳ್ಳುವ ಅತಿ ದೊಡ್ಡ ಆಕ್ಷನ್ ಪ್ಲಾನ್ ಇತಿಹಾಸದಲ್ಲಿ ಮರೆಯಾಗಿದೆ. ಅದೇ ಮೂರು ಬಿಗಾ ಕಾರಿಡಾರ್ ರಹಸ್ಯ. ಅಷ್ಟಕ್ಕೂ ಕತೆ ಏನಂದ್ರೆ, 1974ರಲ್ಲಿ ಬಾಂಗ್ಲಾದೇಶದ ನಾಯಕ ಮುಜಿಬುರ್ ರಹಮಾನ್ ನಮ್ಮ PM Indira ಗಾಂಧಿಯನ್ನ ಭೇಟಿಯಾಗಿ ನಮ್ಮ ದೇಶದಲ್ಲಿ ದಹಗ್ರಾಮ್ ಮತ್ತು ಅಂಗರ್ಪೋಟ ಎಂಬ ಕೇವಲ ಎರಡು ಸಣ್ಣ ಗ್ರಾಮಗಳಿವೆ. ಈ ಗ್ರಾಮಗಳು ನಾಲ್ಕು ದಿಕ್ಕಿನಿಂದಲೂ ಭಾರತದಲ್ಲಿಯೇ ಸಿಕ್ಕಿ ಹಾಕಿಕೊಂಡಿವೆ. ಇಲ್ಲಿನ ಜನರು ತಮ್ಮ ವೈದ್ಯ, ಸ್ಕೂಲ್, ಮಾರ್ಕೆಟ್ ಮುಂತಾದ ಅಗತ್ಯಗಳಿಗಾಗಿ ಮುಖ್ಯ ಬಾಂಗ್ಲಾದೇಶಕ್ಕೆ ಹೋಗ್ಬೇಕಂದ್ರೆ ಮಧ್ಯದಲ್ಲಿ ಸ್ವಲ್ಪ ಭೂಮಿ ಬೇಕು. ಇಲ್ಲದೇ ಇದ್ರೆ ಅವರು ಒಂದು ದ್ವೀಪದಲ್ಲಿ ಇದ್ದಂತೆ ಭಾರತದಲ್ಲಿಯೇ ಉಳಿದು ಹೋಗ್ತಾರೆ ಎಂದು ಅವರು ಕೋರಿದ್ರು. ಮಾನವೀಯ ದೃಷ್ಟಿಕೋನದಿಂದ ಇಂದಿರಾ ಗಾಂಧಿ ಒಪ್ಪಿಕೊಂಡು 1992ರಲ್ಲಿ ಒಂದು ಒಪ್ಪಂದವನ್ನ ಮಾಡಿ ಆ ಸಣ್ಣ ಭಾರತೀಯ ಭೂಮಿಯನ್ನ ಬಾಂಗ್ಲಾದೇಶರು ಜನರು ಬಳಸೋದಕ್ಕೆ ಪರ್ಮಿಷನ್ ಅನ್ನ ನೀಡಿದ್ರು. ಇದರ ಹೆಸರು ಮೂರು ಬಿಗಾ ಕಾರಿಡಾರ್ ಆದ್ರೂ ಇದು ಕೇವಲ 178 ಮೀಟರ್ ಅಗಲವಿರುವ ಒಂದು ಸಣ್ಣ ದಾರಿ ಮಾತ್ರ. ಈ ದಾರಿಯ ಈ ಕಡೆ ಆ ಕಡೆ, ಕೆಳಗೆ ಮೇಲೆ ಯಾವ ಕಡೆ ನೋಡಿದ್ರೂ ಸಹ ಭಾರತೀಯ ಭೂಮಿಯೇ ಕಾಣಿಸುತ್ತೆ. 2011ರಲ್ಲಿ ನಾವು ಇನ್ನಷ್ಟು ಮಾನವೀಯತೆಯನ್ನ ತೋರಿಸಿ ಈ ದಾರಿಯನ್ನ 24 ಗಂಟೆಗಳ ಕಾಲ ತೆರೆದಿಟ್ವು. ಆದ್ರೆ ಈಗ ಆಕ್ಷನ್ ಪ್ಲಾನ್ ಏನಂದ್ರೆ, ಮೇಘಾಲಯ ಸರ್ಕಾರ ಏನನ್ನ ಹೇಳ್ತಿದೆ ಅಂದ್ರೆ, ಬಾಂಗ್ಲಾದೇಶ ನಮ್ಮ ಮಾತನ್ನ ಕೇಳದೇ ಇದ್ರೆ ನಾವು ಈ ಮೂರು ಬಿಗಾ ಕಾರಿಡಾರ್ಗೆ ಇರುವ ಗೇಟ್ ಅನ್ನ ಸಂಪೂರ್ಣವಾಗಿ ಮುಚ್ಚಿ ಬಿಡೋಣ. ಏಕೆಂದ್ರೆ ಆ ಗೇಟ್ ನಮ್ಮ ಕೈಯಲ್ಲಿದೆ. ಒಮ್ಮೆ ಆ ಗೇಟ್ ಅನ್ನ ಮುಚ್ಚಿದ್ರೆ 15,000ದಿಂದ 25,000 ಮಂದಿ ಬಾಂಗ್ಲಾದೇಶಿಗಳು ಮುಖ್ಯ ದೇಶದೊಂದಿಗೆ ಕಟ್ಟಾಗಿ ಹೋಗ್ತಾರೆ. ಆಗ ಅವರು ಆಂದೋಲನವನ್ನ ಮಾಡಿ ತಮ್ಮ ಸರ್ಕಾರದ ಮೇಲೆ ಬೇರೆ ದಾರಿ ಇಲ್ಲದೆ ಭಾರಿ ಒತ್ತಡವನ್ನ ಹಾಕ್ತಾರೆ. ನಮ್ಮ ನೆರೆಯ ದೇಶ ಪಾಕಿಸ್ತಾನ ನಮ್ಮ ಬಳಿ ಖ್ಯಾತಿ ತೆಗೆಯೋದಕ್ಕೆ ಪ್ರಯತ್ನಿಸಿದ್ರೆ 1960ರ ಸಿಂಧೂ ಜಲಗಳ ಒಪ್ಪಂದವನ್ನ ಕೂಡ ರದ್ದು ಮಾಡ್ತೀವಿ ಎಂದು ಭಾರತ ಹೇಳ್ತು. ಅಂತಹ ಸಮಯದಲ್ಲಿ ನಮ್ಮ ಭೂಮಿಯ ಮೇಲೇನೆ ನಡೆದು ನಮ್ಗೇನೆ ಸವಾಲು ಹಾಕ್ತಿರುವ ಈ ಬಾಂಗ್ಲಾದೇಶಕ್ಕೆ ಅನಿವಾರ್ಯವಾಗಿ ಗುಣಪಾಠ ಹೇಳಲು ಈ ಮೂರು ಬಿಗಾ ಕಾರಿಡಾರ್ ಅನ್ನ ಮುಚ್ಚಲೇಬೇಕು. ಭಾರತದ ಮುಂದಿರುವ ಅತಿ ದೊಡ್ಡ ಹಾಗೂ ಅತಿ ತೀವ್ರವಾದ ನಿರ್ಧಾರ ಇದು. ಅತ್ಯಂತ ಅಪಾಯದಲ್ಲಿದೆ ಚಿಕನ್ ನೆಕ್. ಭಾರತ ಈಗ ಏನ್ ಮಾಡ್ಬೇಕು? ನಾವು ಇದಕ್ಕಿಂತ ಮುಂಚೆ ಮಾತನಾಡ್ಕೊಂಡಂತೆ ಬಾಂಗ್ಲಾದೇಶ ನಮ್ಮ ಮಾತು ಕೇಳದೆ ಇರುವುದು ಮಾತ್ರವಲ್ಲದೆ ಈಗ ನಮ್ಮ ಭದ್ರತೆಗೆ ಸವಾಲು ಹಾಕ್ತಾ ಇದೆ. ನಮ್ಮ ದೇಶದ ಗಂಟಲ್ ಮೇಲೆ ಕತ್ತಿ ಇಟ್ಕೊಂಡು ಕೂತಂತಾಗಿದೆ. ಬಾಂಗ್ಲಾದೇಶದ ಲಾಲ್ ಮಣಿರಾಟ್ ಜಿಲ್ಲೆಯಲ್ಲಿ ನಮ್ಮ ಚಿಕನ್ ನೆಕ್ ಸಿಲಿಗುರಿ ಕಾರಿಡಾರ್ ಸರಿಹದ್ದಿಗೆ ತುಂಬಾನೇ ಹತ್ತಿರದಲ್ಲಿ ಅಕ್ಟೋಬರ್ ತಿಂಗಳಲ್ಲಿ ಈ ಬಾಂಗ್ಲಾದೇಶ ಒಂದು ಹೊಸ ಏರ್ಫೋರ್ಸ್ ಹ್ಯಾಂಗರ್ ಅನ್ನ ನಿರ್ಮಿಸಿದೆ. ಅಷ್ಟಕ್ಕೂ ಈ ಹ್ಯಾಂಗರ್ ಅಂದ್ರೆ ಏನು? ಯುದ್ಧ ವಿಮಾನಗಳು, ಫೈಟರ್ ಜೆಟ್ಗಳನ್ನ ಇಟ್ಕೊಳ್ಳುವ ಒಂದು ದೊಡ್ಡ ಗ್ಯಾರೇಜ್ ಅಂತ ಹೇಳ್ಬೋದು. ಅತ್ಯಂತ ಆತಂಕಕಾರಿ ವಿಷಯ ಏನಂದ್ರೆ ಈ ನಿರ್ಮಾಣದ ಹಿಂದೆ ಪಾಕಿಸ್ತಾನ ಮತ್ತು ಚೀನಾ ಸಂಪೂರ್ಣ ಸಹಾಯವನ್ನ ಮಾಡಿವೆ. ಅಷ್ಟೇ ಅಲ್ಲ, ಭವಿಷ್ಯದಲ್ಲಿ ಯಾವ್ದಾದ್ರೂ ಘಟನೆ ಸಂಭವಿಸಿದ್ರೆ ಈ ಹ್ಯಾಂಗರ್ ಅನ್ನ ಚೀನಾ ಕೂಡ ಬಳಸ್ಕೋಬಹುದು ಎಂಬ ಒಂದು ದೊಡ್ಡ ಒಪ್ಪಂದ ಕೂಡ ಮಾಡಲಾಗಿದೆ. ಅಂದ್ರೆ ಇದರ ಉದ್ದೇಶ ಒಂದೇ, ನಮ್ಮ ಚಿಕನ್ ನೆಕ್ ಪ್ರದೇಶದ ಮೇಲೆ ಸೂಕ್ಷ್ಮವಾಗಿ ಕಣ್ಣಿಟ್ಟು ಮುಂದೆ ನಮ್ಮನ್ನ ಹೇಗಾದ್ರೂ ಕಟ್ ಮಾಡಬೇಕು ಎಂಬ ಒಂದು ದೊಡ್ಡ ಕುತಂತ್ರ ಇದು. ನಮ್ಮ ಈಶಾನ್ಯ ರಾಜ್ಯಗಳಿಗಿರುವ ಏಕೈಕ ದಾರಿಯನ್ನ ಅಪಾಯದಲ್ಲಿ ತಳ್ಳಬೇಕೆಂದು ನೋಡ್ತಾ ಇದೆ. ಮತ್ತೆ ಇಂತಹ ಸಮಯದಲ್ಲಿ ಭಾರತ ದೇಶ ಖಚಿತವಾಗಿ ಕಠಿಣ ಕ್ರಮಗಳನ್ನ ತೆಗೆದುಕೊಳ್ಳಲೇಬೇಕೆ ಅಥವಾ ಬೇಡವೆ? ನಮ್ಮ ಈಶಾನ್ಯ ರಾಜ್ಯಗಳ ಜನರಿಗೆ ತ್ವರಿತ ಸಂಪರ್ಕ ಸಿಗುವಂತೆ ಹಿಲಿತೂರ ಕಾರಿಡಾರ್ ಅನ್ನ ಹೇಗಾದ್ರೂ ಮಾಡಿ ಪೂರ್ಣಗೊಳಿಸಬೇಕೆ? ಇಲ್ಲ ಬಾಂಗ್ಲಾದೇಶ ಮಾತು ಕೇಳದೇ ಇದ್ರೆ ನಾವು ಹಿಂದೆ ಮಾನವೀಯ ದೃಷ್ಟಿಕೋನದಿಂದ ಅವ್ರಿಗೆ ನೀಡಿದ 3 ಬೀಗ ಕಾರಿಡಾರ್ ಅನ್ನ ತಕ್ಷಣ ಮುಚ್ಚಿ ಬಿಡ್ಬೇಕೆ? ನಮ್ಮ ಭೂಮಿಯ ಮೇಲೇನೆ ನಡೆದು ನಮ್ಗೇನೆ ಸವಾಲು ಹಾಕ್ತಾ ಇರುವ ಬಾಂಗ್ಲಾದೇಶಕ್ಕೆ ಸರಿಯಾದ ಗುಣಪಾಠ ಹೇಳಬೇಕಾದ ಸಮಯ ಈಗ ಬಂದಿದೆ. ಇದ್ರ ಬಗ್ಗೆ ನೀವು ಏನನ್ನ ಯೋಚಿಸ್ತಾ ಇದ್ದೀರಿ? ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಸೆಕ್ಷನ್ ಅಲ್ಲಿ ಬರೀರಿ. ನಮ್ಮ ಮಾಹಿತಿ ನಿಮ್ಗೆ ಏನಾದ್ರೂ ಇಷ್ಟವಾದ್ರೆ ತಪ್ಪದೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಕಾಮೆಂಟ್ ಅಲ್ಲಿ ಜೈ ಹಿಂದ್ ಅಂತ ಕೂಡ ಬರೀರಿ. ಜೊತೆಗೆ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಇದೇ ರೀತಿಯ ಮತ್ತೊಂದು ಇಂಟ್ರೆಸ್ಟಿಂಗ್ ಆದ ವಿಡಿಯೋದ ಜೊತೆಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.